Hi, welcome back to Likhitha Manjunath Kannada vlogs. ಎಲ್ರು ಹೇಗಿದ್ದೀರಿ? ಎಲ್ರು ಚೆನ್ನಾಗಿದ್ದೀರಿ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಂತೂ ಫುಲ್ ಖುಷಿಯಾಗಿದ್ದೀನಿ. ರೀಸನ್ ನನ್ನ ಬರ್ಡೇ ಇವತ್ತು, ಹಂಗಾಗಿ ದೇವಸ್ಥಾನಕ್ಕೆ ಫಸ್ಟ್ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅದಾದ್ಮೇಲೆ ಟಿಫನ್ ಮಾಡ್ಕೊಂಡು ಅದಾದ್ಮೇಲೆ ರೆಸಾರ್ಟ್ ಕಡೆಗೆ ಹೋಗದೆ ಅಲ್ಲೋಗಿ ಆಟ ಆಡದೆ. ಸೊ ಏನೇನೆಲ್ಲ ಮಾಡ್ತೀವಿ ತೋರಿಸ್ತೀವಿ ಬನ್ನಿ. ಸದ್ಯ ನಮ್ಮ ಯಜಮಾನ್ರು ಹೂ ತಗೋತಾ ಇದ್ದಾರೆ. ಚಿನ್ನಮ್ಮ ಹ್ಮ್ ಮಾತಾಡಲ್ವಾ? ಮೂಕ ಪ್ರೇಕ್ಷಕನ ನೀನು? ಮಾತ್ ಬರಲ್ಲ ಯಾವಾಗಿಂದ? ಸೊ ಅವ್ರು ಹೂ ತಗೋತಾ ಇದ್ದಾರೆ. ಪೂಜೆ ಮುಗಿಸ್ಕೊಂಡು ಅದಾದ್ಮೇಲೆ ಟಿಫನ್ ಮಾಡ್ಕೊಂಡು ಹೊರಗಡೆ ಹೋಗ್ತೀವಿ. ಬರ್ಡೇ ದಿನ ಚೌಕಾಸಿ ಮಾಡ್ಕೊಂಡು ಹೂವಿನ ಹೂವಿನ ಹಾರ ತಗೋತಾ ಇದ್ದಾರೆ. ಕಾಯಿ ಬೇಕಾ ಬೇಡವಾ ನೀವೇ ಹೇಳ್ಬೇಕು. ಅದನ್ನ ಕರೆಕ್ಟಾಗಿ ತಗೊಂಡೋಗ್ ನಾವ್ ಆ ಕಾಯಿನ ವೆಜ್ಗೆ ಅದಕ್ಕೆ ಇದಕ್ಕಂತ ಯೂಸ್ ಮಾಡಲ್ಲ.
ಸಾಕು, ಹೂವು ಸಾಕಲ್ಲ.
ಆ ಹೂವ ಸಾಕು. ಅದೇ ನೋಡಿ, ನಿಮ್ ಬರ್ಡೇಗಾದ್ರೆ ಎಲ್ಲ ತಗೋಬೇಕು, ನನ್ ಬರ್ಡೇಗಾದ್ರೆ ಹೂವ ಸಾಕಲ್ವಾ ಅಂತ ಕೇಳ್ತೀರಾ. ಇದೇನಾ ಗಂಡ ಮಾಡೋ ಕೆಲ್ಸ?
ಹಾ, ಇದ್ದಾಳೆ ಇದ್ದಾಳೆ.
ಕೊನೆಗೆ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಕುಟುಂಬ ಸಪರಿವಾರ ಇಷ್ಟಾರ್ಥ ಸಿದ್ಧ್ಯರ್ಥಂ ಗೋತ್ರೋದ್ಭವಸ್ಯ ಆ ಗೋತ್ರೋದ್ಭವಸ್ಯ ಮಾರಪ್ಪ ನಾಮಧೇಯಸ್ಯ ಗಂಗಾದೇವಿ ನಾಮಧೇಯಸ್ಯ
ನಮ್ದು ಹಾರ ಮಧ್ಯ ಹಾಕಿದ್ದಾರೆ, ನೋಡಿ ಮೇನ್ ಹಾಕಿದ್ದಾರೆ.
ಓಂ ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಗೌರೀಪುತ್ರಾಯ ನಮಃ, ಗಣೇಶ್ವರಾಯ ನಮಃ. ಸುಮಂಗಲಿ ಭವ. ಆಯುಷ್ಮಾನ್ ಭವ ಸುಖೀ ಭವ.
ಪೂಜೆ ಮುಗಿಸ್ಕೊಂಡು ಮತ್ತದೇ ಉಡುಪಿ ವೈಭವಿಗೆ ಬಂದಿದೀವಿ ಟಿಫನ್ಗೆ ಅಂತ. ಟಿಫನ್ ಮುಗಿಸ್ಕೊಂಡು ನಾವ್ ರೆಸಾರ್ಟ್ ಕಡೆಗೆ ಹೊರಡ್ತೀವಿ. ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ಬೇಕು. ಏನಕ್ಕಂದ್ರೆ ಈಗ ಹೋಗಿದ್ ದೇವಸ್ಥಾನಕ್ಕೆ, ಇವಾಗ ಹೋಗೋದು ರೆಸಾರ್ಟ್ಗೆ ಆಟ ಆಡಕ್ಕೆ ಆಟ ಆಡಕ್ಕೆ.